ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಭರತನು ಚಿತ್ರಕೂಟವನ್ನು ಸಮೀಪಿಸುತ್ತಾ ಚತುರಂಗಿಣಿ ಸೇನೆಯೊಡನೆ ಬರುತ್ತಿರುವನು ಎಂದು ಕೇಳಿದಾಗ ಶ್ರೀರಾಮನು ಭರತನ ಆಗಮನವನ್ನಷ್ಟೇ ನಿರೀಕ್ಷಿಸುತ್ತಿದ್ದರು. ಲಕ್ಷ್ಮಣನು ಆತನೊಡನೆ ಬಂದಿರುವ ಚತುರಂಗಿಣಿ ಸೇನೆಯನ್ನು ಕಂಡು ಭರತನ ಆಗಮನದ ಉದ್ದೇಶವನ್ನೇ ಸಂದೇಹಿಸುತ್ತಾನೆ. ಭರತನು ನಮ್ಮ ಮೇಲೆ ಯುದ್ಧ ಮಾಡಲಿಕ್ಕೆ ಬರುತ್ತಿರುವನು ಎಂದು ಭಾವಿಸಿ ವೀರಾವೇಶದಿಂದ ಮಾತನಾಡುತ್ತಾನೆ. ಆದರೆ ಶ್ರೀರಾಮನು ಸೀತೆಯು ಆತನಿಗೆ ಸಮಾಧಾನವನ್ನು ಹೇಳಿ ಭರತನ ನಿಜ ಸ್ವಭಾವ ಗುಣಗಳನ್ನು ವರ್ಣಿಸುತ್ತಾರೆ. ಇತ್ತ ಭರತನು ಎಲ್ಲ ಜನರೊಂದಿಗೆ ಪವಿತ್ರ ಮಂದಾಕಿನಿಯಲ್ಲಿ ಸ್ನಾನವನ್ನು ಮಾಡಿ ಅನಂತರ ಎಲ್ಲರನ್ನೂ ನದಿಯ ಬಳಿಯಲ್ಲಿ ಇರುವಂತೆ ಹೇಳಿ ತಾಯಂದಿರ ಗುರುಗಳ ಮಹಾಮಂತ್ರಿಗಳ ಅಪ್ಪಣೆ ಪಡೆದು ನಿಷಾದರಾಜನಾದ ಗುಹನನ್ನು ಶತ್ರುಘ್ನನನ್ನು ಜೊತೆಗೆ ಸೇರಿಸಿಕೊಂಡು ಸೀತಾರಾಮರಿದ್ದ ಸ್ಥಳಕ್ಕೆ ಹೊರಟನು. ತನ್ನ ತಾಯಿಯ ಕುಕೃತ್ಯವನ್ನು ನೆನೆದು ಭರತನು ಹಿಂಜರಿಯುತ್ತಿದ್ದನು. ತನ್ನ ಹೆಸರನ್ನು ಕೇಳಿ ಎಲ್ಲಿ ಅವರು ತಾವಿದ್ದ ಸ್ಥಳವನ್ನೇ ಬಿಟ್ಟು, ಅಂದರೆ ರಾಮ ಲಕ್ಷ್ಮಣರು ತಾವಿದ್ದ ಸ್ಥಳವನ್ನೇ ಬಿಟ್ಟು ಬೇರೆಲ್ಲಿಗಾದರೂ ಹೊರಟು ಹೋಗುವರೋ ಎಂದು ಮನಸ್ಸಿನಲ್ಲಿ ಸಾವಿರಾರು ಶಂಕೆಗಳನ್ನು ಮಾಡುತ್ತಾನೆ. ಅವರು ನನ್ನನ್ನು ತಾಯಿಯ ಕಡೆಗಿದ್ದಾನೆ ಎಂದು ಭಾವಿಸಿ ಏನು ಮಾಡಿದರೂ ಸ್ವಲ್ಪವೇ, ಆದರೆ ಹಾಗೆ ಮಾಡದೆ ತನ್ನವನೂ ಎಂದು ತಿಳಿದು ಅವರು ನನ್ನ ಪಾಪಗಳನ್ನು ಅವಗುಣಗಳನ್ನು ಕ್ಷಮಿಸುವರು, ನನ್ನನ್ನು ತಪ್ಪದೆ ಆದರಿಸುವರು. ನನ್ನನ್ನು ಮಲಿನ ಮನಸ್ಸಿನವನೆಂದು ತಿಳಿದು ಅವರು ತೊರೆದರೂ ಸರಿ, ಸೇವಕನೆಂದು ತಿಳಿದು ಪ್ರೀತಿಯಿಂದ ಆದರಿಸಿದರೂ ಸರಿ, ಏನಾದರೂ ಸರಿ, ನನಗಾದರೂ ಶ್ರೀರಾಮಚಂದ್ರನ ಪಾದುಕೆಗಳೇ ಶರಣು. ರಾಮನೇನೋ ಒಳ್ಳೆಯ ಧಣಿ, ದೋಷವೆಲ್ಲ ಈ ದಾಸನದೇ. ಜಗತ್ತಿನಲ್ಲಿ ಚಾತಕ ಹಾಗೂ ಮೀನುಗಳು ನಿಜಕ್ಕೂ ಯಶೋಭಾಗಿಗಳು, ಏಕೆಂದರೆ ಅವು ತಮ್ಮ ನಿಯಮವನ್ನು ಪ್ರೇಮವನ್ನು ನಿತ್ಯ ನೂತನವಾಗಿ ಕಾಯ್ದುಕೊಳ್ಳುವುದರಲ್ಲಿ ನೈಪುಣ್ಯವುಳ್ಳವರು. ಈ ಪ್ರಕಾರ ಯೋಚಿಸುತ್ತಾ ಭರತನು ಮುಂದುವರಿಯುತ್ತಿದ್ದನು. ಅವನ ಅಂಗಾಂಗಗಳೆಲ್ಲವೂ ಸಂಕೋಚ ಹಾಗೂ ಪ್ರೇಮದಿಂದ ಶಿಥಿಲವಾಗುತ್ತಿದ್ದವು. ತಾಯಿಯು ಬಗೆದ ಕೇಡಿನಿಂದ ಅವನನ್ನು ಹಿಂದಕ್ಕೆ ಜಗ್ಗುತ್ತಿರುವಂತಿತ್ತು. ಆದರೆ ಧೈರ್ಯ ದುರಂಧರನಾದ ಭರತನು ಭಕ್ತಿಯ ಶಕ್ತಿಯಿಂದ ಮುಂದಕ್ಕೆ ಸಾಗುತ್ತಿದ್ದ. ಶ್ರೀರಾಮನ ಸ್ವಭಾವವನ್ನು ನೆನೆದಾಗ ಅವನ ಕಾಲುಗಳಿಗೆ ಎಲ್ಲಿಲ್ಲದ ಸ್ಫೂರ್ತಿ ಬರುತ್ತಿತ್ತು. ಆಗಿನ ಭರತನ ಸ್ಥಿತಿಯು ಜಲಪ್ರವಾಹದಲ್ಲಿ ಬಿದ್ದಿರುವ ನೀರಿನ ಸುಳಿಯಂತೆ ಇತ್ತು. ಭರತನ ಮಾನಸಿಕ ಆಂದೋಲನವನ್ನು ಪ್ರೇಮವನ್ನು ನೋಡಿ ನಿಷಾದ ರಾಜನು ಮೈಮರೆತನು.
ಇಷ್ಟರಲ್ಲಿ ಶುಭ ಶಕುನಗಳು ಆಗತೊಡಗಿದವು. ಅವುಗಳನ್ನು ಗಮನಿಸಿದ ಗುಹನು ಹೇಳುತ್ತಾನೆ, ಭರತ, ಚಿಂತೆ ತೊಲಗುವುದು, ಹರ್ಷವಾಗುವುದು, ಆದರೆ ಕೊನೆಗೆ ದುಃಖವಾದೀತು. ಭರತನಿಗೆ ಸೇವಕನಾದ ಗುಹನ ಎಲ್ಲ ಮಾತುಗಳು ನಿಜವೆನಿಸಿದವು. ಅವರು ಆಶ್ರಮವನ್ನು ಸಮೀಪಿಸಿದರು. ಭರತನಿಗೆ ಅಲ್ಲಿಯ ವನ ಪರ್ವತಗಳನ್ನು ಕಂಡು ಹಸಿದವನಿಗೆ ಮೃಷ್ಟಾನ್ನ ದೊರೆತಷ್ಟು ಸಂತೋಷವಾಯಿತು. ಬೆಳೆಗಳು ಕೈಗೆ ಬಾರದೆ ಈತಿ ಬಾಧೆಗಳಿಂದ ನೊಂದಿರುವ, ಆಧ್ಯಾತ್ಮಿಕ, ಆಧಿದೈವಿಕ, ಆಧಿಭೌತಿಕವೆಂಬ ತಾಪತ್ರಯಗಳಿಂದ ಬೆಂದಿರುವ, ಕೆಟ್ಟ ಗ್ರಹಗಳಿಂದ ಪೀಡಿತರಾಗಿ ಮಹಾಮಾರಿಯ ಉಪದ್ರವಕ್ಕೆ ಗುರಿಯಾದ ಪ್ರಜೆಗಳು ಉತ್ತಮವಾದ ಸುಭಿಕ್ಷವಾದ ದೇಶವೊಂದಕ್ಕೆ ಹೋಗಿ ಸುಖಿಗಳಾದಂತೆ ಭರತನಿಗೆ ಸುಖಾನುಭವ ಉಂಟಾಯಿತು. ಒಳ್ಳೆಯ ರಾಜನನ್ನು ಪಡೆದು ಸುಖಿಗಳಾದ ಪ್ರಜೆಗಳಂತೆ ಅಲ್ಲಿಯ ವನ ಸಂಪತ್ತು ಶ್ರೀರಾಮನ ನಿವಾಸದಿಂದಾಗಿ ನಳನಳಿಸುತ್ತಾ ಕಂಗೊಳಿಸುತ್ತಿತ್ತು. ಆ ಮನೋಹರವಾದ ವನವೇ ಪವಿತ್ರ ರಾಜ್ಯವು, ವಿವೇಕವೇ ಅದರ ಅರಸು, ವೈರಾಗ್ಯವೇ ಮಂತ್ರಿ. ಯಮ ಅಂದರೆ ಅಹಿಂಸಾ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ನಿಯಮ ಅಂದರೆ ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ಇವುಗಳೇ ಯೋಧರು. ಪರ್ವತವೇ ಅದರ ರಾಜಧಾನಿ, ಶಾಂತಿ ಸುಮತಿಗಳೇ ರಾಣಿಯರು. ಆ ಶ್ರೇಷ್ಠ ರಾಜನು ಸಕಲ ರಾಜ್ಯಾಂಗಗಳಿಂದಲೂ ಸುಸಂಪನ್ನನಾಗಿದ್ದನು. ಶ್ರೀರಾಮನ ಚರಣ ಕಮಲಗಳನ್ನು ಆಶ್ರಯಿಸಿರುವ ಆ ರಾಜನ ಚಿತ್ತದಲ್ಲಿ ಆನಂದವಿದೆ, ಉತ್ಸಾಹವಿದೆ. ವಿವೇಕರೂಪಿ ರಾಜನು ಮೋಹವೆಂಬ ರಾಜನನ್ನು ಸೇನಾಸಹಿತ ಗೆದ್ದು ನಿಷ್ಕಂಟಕವಾದ ರಾಜ್ಯವನ್ನು ಆಳುತ್ತಿದ್ದಾನೆ. ಅವನ ರಾಜ್ಯದಲ್ಲಿ ಸುಖ ಸಂಪತ್ತಿನಿಂದ ಕೂಡಿ ಸುಭಿಕ್ಷವು ತಾಂಡವವಾಡುತ್ತಿತ್ತು. ಆ ವನ ಪ್ರಾಂತದಲ್ಲಿ ಋಷ್ಯಾಶ್ರಮಗಳೇ ನಗರಗಳು, ಪಟ್ಟಣಗಳು, ಗ್ರಾಮಗಳು, ಹಳ್ಳಿಗಳು. ಅನೇಕ ಚಿತ್ರ ವಿಚಿತ್ರವಾದ ಖಗ ಮೃಗಗಳೇ ಅವರ್ಣನೀಯವಾದ ಪ್ರಜೆಗಳು. ಖಡ್ಗಮೃಗ, ಆನೆ, ಸಿಂಹ, ಹುಲಿ, ಕಾಡುಹಂದಿ, ಕಾಡುಕೋಣ, ಎತ್ತುಗಳೇ ಮುಂತಾದವುಗಳು ಚತುರಂಗ ಸೇನೆಯು. ಅವೆಲ್ಲವೂ ತಮ್ಮ ನೈಸರ್ಗಿಕ ವೈರವನ್ನು ತೊರೆದು ಅಲ್ಲಲ್ಲಿ ವಿಹರಿಸುತ್ತಿದ್ದರು. ಅಲ್ಲಿಯ ಜಲಪಾತ, ಜಲಪ್ರವಾಹಗಳ ಧ್ವನಿಗಳು, ಮದಭರಿತವಾದ ಗಜಗಳು, ಗೀಳಿಡುತ್ತಿರುವ ಗರ್ಜನೆಗಳೇ ನಗಾರಿಗಳು. ಅವು ಮೊಳಗುತ್ತಿರುವಾಗ ಚಕ್ರವಾಕ, ಚಕೋರ, ಚಾತಕ, ಶುಕ, ಪಿಕ, ಕಲಹಂಸಗಳು ಹರ್ಷದಿಂದ ಮಧುರವಾಗಿ ಕಲರವ ಮಾಡುತ್ತಿದ್ದು, ದುಂಬಿಗಳು ಝೇಂಕರಿಸುತ್ತಾ ನವಿಲುಗಳು ಜಾಗರವಾಡುತ್ತಿದ್ದವು. ಆ ರಾಜ್ಯದಲ್ಲಿ ಎಲ್ಲವೂ ಮಂಗಳಕರವಾಗಿಯೇ ನಡೆಯುವಂತಿದೆ. ತರು ಲತಾ ಗುಲ್ಮಗಳು, ತೃಣಗಳು, ಫಲಪುಷ್ಪಗಳಿಂದ ಕೂಡಿ ವನ ಸಮಾಜವು ಆನಂದ ಹಾಗೂ ಮಂಗಳದ ಮೂಲವಾಗಿತ್ತು. ಶ್ರೀರಾಮನು ವಾಸಿಸುವ ಚಿತ್ರಕೂಟ ಪರ್ವತದ ಚೆಲುವನ್ನು ಕಂಡು ತಾಪಸರಿಗೆ ವ್ರತ ಮುಗಿದ ಮೇಲೆ ಅದರ ಫಲ ದೊರೆತಂತೆ ಭರತನ ಹೃದಯವು ಅತ್ಯಂತ ಆನಂದವನ್ನು ಹೊಂದಿತು.
ಆಗ ಗುಹನು ಓಡಿ ಹೋಗಿ ಒಂದು ಎತ್ತರವಾದ ದಿಣ್ಣೆಯ ಮೇಲೆ ಹತ್ತಿ ಎರಡೂ ಭುಜಗಳನ್ನು ಮೇಲಕ್ಕೆತ್ತಿ ಭರತನ ಬಳಿ ಹೇಳತೊಡಗಿದನು. ಒಡೆಯ, ಇಲ್ಲಿಂದ ಪರ್ಕಟಿ, ನೇರಳೆ, ಮಾವು, ಹೊಂಗೆ ಮೊದಲಾದ ಹೆಮ್ಮರಗಳು ಕಂಡುಬರುತ್ತಿವೆ. ಈ ತರುಗಳ ಮಧ್ಯದಲ್ಲಿ ಒಂದು ಸುಂದರ ವಿಶಾಲವಾದ ವಟವೃಕ್ಷವಿದೆ. ಅದನ್ನು ನೋಡುತ್ತಲೇ ಮನಸ್ಸು ಮುಗ್ಧವಾಗುತ್ತದೆ. ಅದರ ದಟ್ಟವಾದ ಹಸಿರು ಎಲೆಗಳಿದ್ದು ಕೆಂಪಾದ ಹಣ್ಣುಗಳು ಬಿಟ್ಟಿವೆ. ಆ ಮರದ ದಟ್ಟವಾದ ನೆರಳು ಎಲ್ಲ ಋತುಗಳಲ್ಲಿಯೂ ಆಹ್ಲಾದಕರವಾಗಿದೆ. ಬ್ರಹ್ಮದೇವರು ಎಲ್ಲ ಚೆಲುವನ್ನು ಒಂದೆಡೆ ಕೂಡಿಸಿ ಕತ್ತಲೆ ಮತ್ತು ಕೆಂಪಿನ ಒಂದು ರಾಶಿಯನ್ನೇ ನಿರ್ಮಿಸಿರುವಂತೆ ಕಾಣುತ್ತದೆ. ಸ್ವಾಮಿ, ಈ ಮರಗಳು ನದಿ ತೀರದಲ್ಲೇ ಇವೆ. ಅಲ್ಲೇ ಶ್ರೀರಾಮನ ಪರ್ಣ ಕುಟೀರವು ನೆಲೆಸಿದೆ. ಅಲ್ಲಿ ಅನೇಕ ತುಳಸಿಯ ಗಿಡಗಳು ಕಂಗೊಳಿಸುತ್ತಿವೆ. ಅವನ್ನು ಸೀತಾಮಾತೆ ಹಾಗೂ ಲಕ್ಷ್ಮಣರು ಅಲ್ಲಲ್ಲಿ ನೆಟ್ಟಿದ್ದರು. ಈ ಆಲದ ಮರದ ಬುಡದಲ್ಲಿ ಸೀತಮ್ಮನವರು ತಮ್ಮ ಕೈಗಳಿಂದಲೇ ಸುಂದರವಾದ ಒಂದು ವೇದಿಕೆಯನ್ನು ನಿರ್ಮಿಸಿರುವರು. ಆ ವೇದಿಕೆಯಲ್ಲಿ ಕುಳಿತು ಜ್ಞಾನ ಸ್ವರೂಪನಾದ ಶ್ರೀರಾಮಚಂದ್ರನು ಸೀತಾದೇವಿಯು ಮುನಿವೃಂದಗಳಿಂದ ಪ್ರತಿದಿನವೂ ವೇದಶಾಸ್ತ್ರ ಪುರಾಣ ಇತಿಹಾಸದ ಕಥೆಗಳನ್ನು ಕೇಳುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.